Katha Butti, ಇದು ಆಯ್ದ ಕಥೆಗಳ ವಾಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Kalpana raj. ಈ ದಿನದ ಕಥೆಯ ಶೀರ್ಷಿಕೆ ಈ ಮಾತಿಗಿಲ್ಲ ವ್ಯಾಕರಣ, ಆದರೆ ಇದೇ ಅಂತಃ ಕರ್ಣ. ಒಂದು ಘಟನೆ. ಒಂದು ದೊಡ್ಡ ಮನೆ, ಮನೆಯ ಮುಂದೆ ವಿಶಾಲವಾದ ಜಾಗ. ಮನೆಯಲ್ಲಿದ್ದವರು ವಯಸ್ಸಾದ ಪತಿ ಪತ್ನಿ. ಆಕೆ ದಿನದ ಬಹು ಸಮಯ ಮನೆಯ ಮುಂದೆ ಕುರ್ಚಿಯಲ್ಲಿ ಕುಳಿತಿರುತ್ತಿದ್ದರು. ಕಣ್ಣಿಗೆ ದಪ್ಪ ಕಪ್ಪು ಕನ್ನಡಕ. ಆ ಸಮಯದಲ್ಲೆಲ್ಲ ಪತಿ ಮನೆಯ ಕಾಂಪೌಂಡಿನ ತೋಟದಲ್ಲಿ ಓಡಾಡುತ್ತಾ ಗಿಡಗಳಿಗೆ ನೀರು ಹಾಕುತ್ತಾ ಇರುತ್ತಿದ್ದರು. ಆದರೆ ಅವರು ಜೋರಾಗಿ ಹಾಡು ಹೇಳಿಕೊಳ್ಳುತ್ತಿದ್ದರು. ಇವರ ದಿನಚರಿಯನ್ನು ಗಮನಿಸಿದ ಒಬ್ಬರು ಆ ಪತಿಯನ್ನು ಕೇಳಿದರು, ನಿಮಗೆ ಹಾಡುವುದೆಂದರೆ ತುಂಬಾ ಇಷ್ಟನಾ? ಪತಿ ಉತ್ತರಿಸಿದರು, ನನಗೆ ಅಷ್ಟೇನೂ ಇಷ್ಟವಿಲ್ಲ. ನಿಜ ಹೇಳಬೇಕೆಂದರೆ ಹಾಡುತ್ತಲೇ ಇರುವುದು ಕಷ್ಟವಾಗುತ್ತದೆ. ಆದರೆ ನನ್ನ ಹೆಂಡತಿಗೋಸ್ಕರ ಹಾಡುತ್ತಿರುತ್ತೇನೆ. ಮತ್ತೆ ಪ್ರಶ್ನೆ, ನಿಮ್ಮ ಪತ್ನಿ ಅಷ್ಟು ಸಂಗೀತ ಪ್ರಿಯರಾ? ಪತಿಯ ಉತ್ತರ, ಹಾಗೇನೂ ಇಲ್ಲ. ಆದರೆ ನನ್ನ ಹೆಂಡತಿಗೆ ಮೂರು ವರ್ಷಗಳಿಂದ ಕಣ್ಣು ಕಾಣುವುದಿಲ್ಲ. ನಾನು ಹತ್ತಿರ ಇಲ್ಲದಿದ್ದರೆ ಗಾಬರಿ ಆಗುತ್ತಾರೆ. ಹಾಗಾಗಿ ನಾನು ಹಾಡುತ್ತಾ ಇದ್ದರೆ ಅವರಿಗೆ ನಾನು ಅವರ ಹತ್ತಿರದಲ್ಲೇ ಇದ್ದೇನೆ ಎನ್ನುವ ಭರವಸೆ ಬರುತ್ತದೆ. ಧೈರ್ಯವಾಗಿ ಇರುತ್ತಾರೆ. ಅದಕ್ಕೋಸ್ಕರ ಹಾಡುತ್ತಾ ಇರುತ್ತೇನೆ ಎಂದರು. ಮತ್ತೊಂದು ಅಮೆರಿಕದ ಘಟನೆ. ಸೂಪರ್ಮ್ಯಾನ್ ಚಲನಚಿತ್ರಗಳಲ್ಲಿ ಮುಖ್ಯ ಪಾತ್ರ ವಹಿಸುತ್ತಿದ್ದ ಕ್ರಿಸ್ಟೋಫರ್ ರೀವ್ ಆರ್ಡಿಯ ಆಕರ್ಷಕ ಮೈಕಟ್ಟಿನ ನಗುಮುಖದ ನಾಯಕ ನಟ. ನೂರ ಐವತ್ತು ನಾಟಕಗಳಲ್ಲಿ, ಹದಿನೇಳು ಚಲನಚಿತ್ರಗಳಲ್ಲಿ ನಿರ್ದೇಶಕನಾಗಿ, ನಟನಾಗಿ ಕೆಲಸ ಮಾಡಿ ಕೋಟಿಗಟ್ಟಲೆ ಹಣ ಸಂಪಾದಿಸುತ್ತಿದ್ದವರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರಿಗೆ ನಲವತ್ಮೂರು ವರ್ಷ ವಯಸ್ಸು. ಚಿತ್ರೀಕರಣದಲ್ಲಿ ಭಾಗವಹಿಸುವಾಗ ಕುದುರೆಯ ಮೇಲಿಂದ ಕೆಳಕ್ಕೆ ಬಿದ್ದರು. ತೀವ್ರವಾಗಿ ಗಾಯಗೊಂಡರು. ಅವರ ಕತ್ತಿನ ಬಳಿ ಬೆನ್ನುಮೂಳೆ ಮುರಿಯಿತು. ಎಲ್ಲಾ ಚಿಕಿತ್ಸೆಗಳು ಆದವು. ಆದರೆ ಕತ್ತಿನ ಕೆಳಗಿನ ಇಡೀ ದೇಹ ಪಾರ್ಶ್ವವಾಯುವಿಗೆ ತುತ್ತಾಗಿತ್ತು. ಕತ್ತಿನಿಂದ ಕೆಳಗಡೆಯ ಎಲ್ಲಾ ಅಂಗಗಳು ಕೆಲಸ ಮಾಡುವ ಶಕ್ತಿ ಕಳೆದುಕೊಂಡಿದ್ದವು. ತನ್ನ ಇಡೀ ಜೀವನವನ್ನು ಗಾಲಿ ಕುರ್ಚಿಯಲ್ಲೇ ಕುಳಿತು ಸವೆಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಅವರು ಇನ್ನೆಂದಿಗೂ ನಡೆಯದ ಸ್ಥಿತಿ ಬಂದೊದಗಿತು. ತೀವ್ರ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ಚಿಂತಿಸುತ್ತಿದ್ದರು. ಆಗ ಕ್ರಿಸ್ಟೋಫರ್ ರೀವ್ಗೆ ಧೈರ್ಯ ತುಂಬಿದ್ದು ಆತನ ಹೆಂಡತಿ ಹೇಳಿದ ಎರಡು ವಾಕ್ಯಗಳು.
No matter what, I am with you. You are still you and I love you. ಏನೇ ಆಗಲಿ ನಾನು ನಿನ್ನೊಂದಿಗಿದ್ದೇನೆ, ನೀನು ಇಂದಿಗೂ ನೀನೇ, ನಾನು ಪ್ರೀತಿಸುವುದು ನಿನ್ನನ್ನೇ. ಕ್ರಿಸ್ಟೋಫರ್ ರಿವ್ಗೆ ಮತ್ತೆ ಧೈರ್ಯ ಬಂದಿತು. ಆತ ತನ್ನ ಅಸಹಾಯಕ ಪರಿಸ್ಥಿತಿಯ ಬಗ್ಗೆ ಕಣ್ಣೀರು ಇಡುತ್ತಾ ಕುಳಿತುಕೊಳ್ಳಲಿಲ್ಲ. ಕ್ರಿಸ್ಟೋಫರ್ ರೀವ್ ಡಾನಾ ಫೌಂಡೇಶನ್ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಕೋಟಿಗಟ್ಟಲೆ ಹಣ ದಾನ ಮಾಡಿದರು. ಸಂಸ್ಥೆಯ ಉದ್ದೇಶ ಪಾರ್ಶ್ವವಾಯು ಪೀಡಿತ ರೋಗಿಗಳಿಗೆ ಸಹಾಯ ಮಾಡುವುದು. ಎರಡು ಸಾವಿರದ ನಾಲ್ಕರಲ್ಲಿ ಕ್ರಿಸ್ಟೋಫರ್ ರೀವ್ ಅಸುನೀಗಿದರು. ಇಂದೂ ಕೂಡ ಆ ಸಂಸ್ಥೆ ಸಾವಿರಾರು ರೋಗಿಗಳಿಗೆ ಉಚಿತ ಸಹಾಯ ನೀಡುತ್ತಿದೆ. ಸ್ನೇಹಿತರೆ, ಆ ಪತಿ ಹಾಡುತ್ತಿದ್ದ ಹಾಡಿನಲ್ಲಾಗಲಿ, ಕ್ರಿಸ್ಟೋಫರ್ ಅವರ ಹೆಂಡತಿ ಹೇಳಿದ ಮಾತಿನಲ್ಲಾಗಲಿ ಸಾಹಿತ್ಯವಿಲ್ಲದಿರಬಹುದು, ಸಂಗೀತವಿಲ್ಲದಿರಬಹುದು, ಸ್ವರ ಸಂಯೋಜನೆ ಇಲ್ಲದಿರಬಹುದು, ವ್ಯಾಕರಣವೂ ಇಲ್ಲದಿರಬಹುದು, ಆದರೆ ಅಂತಃಕರಣವಿದೆ ಅಲ್ಲವೇ? ನಮಸ್ಕಾರ.
ವಾಚನ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ವಾಚನ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Katha Butti, ಇದು ಆಯ್ದ ಕಥೆಗಳ ವಾಚನ.